ಇದು ಪಾಪ ಆ ಬಡ ಹುಡುಗಿ, ಆ ಮುಗ್ಧ ಹೆಣ್ಣು ಮಗು, ಆ ಕುಮಾರಿ ಸೌಜನ್ಯ, ಆ ಮಗುವನ್ನ ಬಲಾತ್ಕಾರ ಮಾಡಿ ಚಿತ್ರಹಿಂಸೆ ಕೊಟ್ಟು ಮಾನವೀಯತೆ ಕರುಣೆ ಕೂಡ ಇಲ್ಲದೆ ಕೊಲೆ ಮಾಡಿದಂತಹ ಆ ಕೊಲೆ ಪಾಪಿಗಳಿಗೆ ಅವರಿಗೆ ಮಾಡತಕ್ಕಂಥ ವಿಡಿಯೋ, ಬೇರೆ ಯಾರಿಗೂ ಅಲ್ಲ, ನೇರವಾಗಿ ನಿಮಗೆ ನಾನು ಹೇಳ್ತಾ ಇರೋದಿಷ್ಟೇ. ನೋಡಿ, ಇಡೀ ದೇಶದಲ್ಲಿ ಎಷ್ಟೋ ಮಾನಭಂಗ ಕೊಲೆ ಪ್ರಕರಣಗಳು ನಡೀತಾನೆ ಇದೆ. ಅರ್ಧ ಅರ್ಧ ಗಂಟೆಗೊಮ್ಮೆ ಅತ್ಯಾಚಾರ ನಡೀತದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಈ ದೇಶದಲ್ಲಿ ಎಲ್ಲೂ ಕಂಡು ಕೇಳರಿಯದ ರೀತಿಯಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಸಿಕ್ಕ, ಬೌದ್ಧ, ಪಾರ್ಸ್ ಅಂತೇಳಿ ಎಷ್ಟು ಜನ ಮಾನವರು ಅಂತ ಹೇಳಿದ್ದಾರೆ. ಎಲ್ಲರೂ ಮಾನವರು ಒಂದಾಗಿ ಇವತ್ತು ಸೌಜನ್ಯ ಪರ ಧ್ವನಿ ಎತ್ತುತ್ತಾ ಇದ್ದಾರೆ, ಸೌಜನ್ಯ ಪರವಲ್ಲಿ ಬೇಡ್ತಾ ಇದ್ದಾರೆ, ಸೌಜನ್ಯ ಪರವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಈ ಕೊಲೆ ಮಾಡಿದಂತಹ ಈ ಕಿರಾತಕರು ಯಾರಿದ್ದಾರೆ, ಪಾಪಿಗಳು ಯಾರಿದ್ದಾರೆ, ನಿಮಗೆ ಖಂಡಿತವಾಗಿ ಈ ವಿಡಿಯೋ ತಲುಪುತ್ತೆ. ನೀವಿದನ್ನ ನೋಡ್ತಾ ಇದ್ದೀರಿ. ಮನುಷ್ಯತ್ವ, ಮಾನವೀಯತೆ ಅಂತ ಇದ್ದರೆ ಹೊರಬನ್ನಿ ಬಿಲದಿಂದ, ನಿಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳಿ. ಇಲ್ಲದಿದ್ದರೆ ನಿಮಗೆ ಮತ್ತು ನಿಮ್ಮ ಮಕ್ಕಳಿಗೆ ತಲತಲಾಂತರದ ಶಾಪ. ನಿಮ್ಮಿಂದಾಗಿ, ಏ ಕೊಲೆಪಾತಕರೇ, ನಿಮ್ಮಿಂದಾಗಿ ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಅಪಹಾಸ್ಯಕ್ಕೆ ಒಳಗಾಗ್ತಾ ಇದೆ. ಪವಿತ್ರ ಕ್ಷೇತ್ರಗಳಲ್ಲಿ ಅಲ್ಲಿ ಪೂಜೆ ಮಾಡಲು ಬರುವವರು, ಅಲ್ಲಿಯ ಮೇಲೆ ನಂಬಿಕೆ ಇಟ್ಟವರ ಮನಸ್ಥಿತಿಯನ್ನು ಒಮ್ಮೆ ಅರ್ಥ ಮಾಡಿಕೊಂಡು ಅವರಿಗೆ ಯಾವ ರೀತಿ ದುಃಖಿತರಾಗಿದ್ದಾರೆ, ಎಷ್ಟು ನೋವನ್ನು ಅನುಭವಿಸ್ತಾ ಇದ್ದಾರೆ ಅನ್ನುವುದನ್ನು ಸ್ವಲ್ಪ ನೋಡಿ. ಇಡೀ ಸಮಾಜ ಇವತ್ತು ರಾತ್ರಿ ಹಗಲನ್ನದೆ, ರಾತ್ರಿ ನಿದ್ದೆ ಇಲ್ಲದೆ ಆ ಮಗು ಸೌಜನ್ಯನ ಪರವಾಗಿ ಮಾತಾಡ್ತಾ ಇದ್ದಾರೆ. ಎಲ್ಲರೂ ಕಾತರದಿಂದ ನಿರೀಕ್ಷಿಸುವುದು ಒಂದೇ, ಒಮ್ಮೆ ಈ ಸತ್ಯ ಅನಾವರಣ ಆಗಲಿ ಅಂತ. ದಯವಿಟ್ಟು ಸತ್ಯ ಅನಾವರಣ ಆಗಲಿಕ್ಕೆ ಈ ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಿ, ನಮಗೆ ಗೊತ್ತಿದೆ. ಕಿರಾತಕರೇ, ಪಾತಕರೇ, ನೀವು ಮನುಷ್ಯತ್ವ ಅಂತ ಇದ್ದರೆ ಹೊರಗೆ ಬಂದು ಈ ತಪ್ಪನ್ನು ನಾವೇ ಮಾಡಿದ್ದೇವೆ, ನಮ್ಮಿಂದ ತಪ್ಪಾಗಿದೆ, ಈ ರೀತಿಯ ಮಗು ಒಂದು ಶಕ್ತಿಯಾಗಿ ನಮ್ಮನ್ನು ಕಾಡ್ತದೆ ಅಂತೇಳಿ ನಮಗೆ ಗೊತ್ತಿರಲಿಲ್ಲ. ಆ ಮಗು ಒಂದು ಶಕ್ತಿಯಾಗಿ ಎಲ್ಲರನ್ನು ಒಗ್ಗೂಡಿಸಿ ಇವತ್ತಿಷ್ಟು ದೊಡ್ಡ ಒಂದು ಹೋರಾಟವನ್ನು ಮಾಡಿಸ್ತಿರ್ಲಿಲ್ಲ. ನಮ್ಮಿಂದಾಗಿ ಕ್ಷೇತ್ರದಲ್ಲಿರುವ ಜನ, ಭಕ್ತಾದಿಗಳು ಇಷ್ಟು ಮನಸ್ಸಿಗೆ ನೋವನ್ನುಂಟು ಮಾಡುವಂತ ಕೆಲಸ ಬೇರೆ ಯಾರು ಮಾಡದ ಕೆಲಸ ಆ ಮಗು ಮಾಡ್ತದೆ ಅಂತೇಳಿ ನಾವು ನಂಬಿರ್ಲಿಲ್ಲ, ನಮ್ಗೆ ಗೊತ್ತಿದೆ. ಅದರಿಂದ ನಮ್ಮಲ್ಲಿ ತಪ್ಪಾಗಿದೆ, ನಾವು ಮುಂದೆ ಬರ್ತಾ ಇದ್ದೇವೆ, ಪೊಲೀಸ್ ಠಾಣೆಗೆ ಬರ್ತಾ ಇದ್ದೇವೆ, ನಾವು ಹಾಜರಾಗ್ತಾ ಇದ್ದೇವೆ, ಇದಕ್ಕೆ ತಾರ್ಕಿಕವಾದ ಅಂತ್ಯವನ್ನು ಕಾಣ್ತಾ ಇದ್ದೇವೆ ಅಂತ ಹೇಳಿ ಅವರು ಮನಸ್ಸು ಪರಿವರ್ತನೆ ಆಗಬೇಕು. ಯಾರು ಮಾಡಿದ್ದಾರೆ ಅವರ ಮಡದಿ ಮಕ್ಕಳು ಹೇಳಬೇಕು, ಅಪ್ಪ ನೀನು ಮಾಡಿದ್ದು ತಪ್ಪು. ಹೆಂಡತಿಯಾದವಳು ಹೇಳಬೇಕು, ನೀವು ಮಾಡಿದ್ದು ತಪ್ಪು, ಹೋಗಿ ಕಾನೂನಿಗೆ ಸರೆಂಡರ್ ಆಗಿ. ಅವರ ಸ್ನೇಹಿತರಿಗೆ ಹೇಳಿದ್ರೆ ಆ ಸ್ನೇಹಿತರು ಹೇಳಬೇಕು, ನೀವು ಹೋಗಿ ಕಾನೂನಿಗೆ ನೀವು ಶರಣಾಗಿ. ಇದಕ್ಕೆ ತಾರ್ಕಿಕ ಅಂತ್ಯ ಆಗಬೇಕು. ಇಡೀ ವಿಶ್ವ ಒಂದಾಗಿ ಇವತ್ತು ಪ್ರಾರ್ಥನೆಯಲ್ಲಿ ತೊಡಗಿದೆ. ಆದ್ದರಿಂದ ಸ್ನೇಹಿತರೆ, ಈ ವಿಡಿಯೋ ಆ ಕಿರಾತಕರಿಗೆ ನೇರವಾಗಿ ತಲುಪುವ ತನಕ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮಾತ್ರವಲ್ಲ ಸಬ್ಸ್ಕ್ರೈಬ್ ಕೂಡ ಮಾಡಿ. ಎಲ್ಲ ಮೂಲೆ ಮೂಲೆಗಳಿಗೆ ಇದು ಹರಡುವಂತೆ ನಾವು ಮಾಡಬೇಕಂತೇಳಿ ನಾನು ಪ್ರಾಮಾಣಿಕವಾಗಿ ಕಳಕಳಿಯಿಂದ ನಾನು ಬೇಡಿಕೊಳ್ತೇನೆ. ಧನ್ಯವಾದಗಳು.